ಚಾರ್ಲ್ಸನ ನಿಯಮದಲ್ಲಿ ಈ ಕೆಳಗಿನ ಯಾವ ಪ್ರಮಾಣವನ್ನು ಸ್ಥಿರವಾಗಿ ಇರಿಸಲಾಗಿದೆ? ಪ್ರಶ್ನೆಯನ್ನು ಸರಿಯಾಗಿ ಓದಿಕೊಳ್ಳಿಲ್ವಾ ಏನೋ ಗೊತ್ತಿಲ್ಲ, ತಪ್ಪು ಮಾಡಿದ್ದೀರಿ. ಅನಿಲದ ರಾಶಿ ಮತ್ತು ಅನಿಲದ ಒತ್ತಡ ಫಸ್ಟ್ ಆಪ್ಷನ್ ಕೊಟ್ಟದ್ದು, gas mass and gas pressure. Which of the following quantity is kept constant in Charles law ಅಂತ ಕೇಳಿದ್ದು. ಕಾನ್ಸ್ಟೆಂಟ್ ಇರುವುದು ಯಾವುದು ಅಂತ ಕೇಳಿದ್ದು. ಅನಿಲದ ರಾಶಿ ಮಾತ್ರ, ಗ್ಯಾಸ್ ಮಾಸ್ ಓನ್ಲಿ, ಅನಿಲದ ಉಷ್ಣತೆ ಮಾತ್ರ, ಗ್ಯಾಸ್ ಟೆಂಪರೇಚರ್ ಓನ್ಲಿ, ಅನಿಲದ ರಾಶಿ ಮತ್ತು ಅನಿಲದ ಉಷ್ಣತೆ, gas mass and gas temperature ಅಂತ ಇಲ್ಲಿ ಕೇಳಿದ್ದು. ನೆನಪಿಟ್ಕೊಳ್ಳಿ, ಇದು ಉಷ್ಣತೆಗೆ ಸಂಬಂಧಪಟ್ಟದ್ದು. ಯಾವುದು? ಚಾರ್ಲ್ಸನ ನಿಯಮ. ಬಾಯ್ಲ್ನ ನಿಯಮ ಒತ್ತಡಕ್ಕೆ ಸಂಬಂಧಿಸಿದ್ದು ಅಂತ ನೆನಪಿಟ್ಕೊಳ್ಳಿ. ಆಗ ಒತ್ತಡದ ವೇರಿಯೇಷನ್ ಚಾ ಬಾಯ್ಲ್ನ ನಿಯಮದಲ್ಲಿ, ಚಾರ್ಲ್ಸ್ನ ನಿಯಮದಲ್ಲಿ ಉಷ್ಣತೆಯ ವೇರಿಯೇಷನ್ ಹೇಳುವಂಥದ್ದು ನೆನಪಿಟ್ಕೊಳ್ಬೇಕು. ಶುಷ್ಕ ಅನಿಲದ ಮಾದರಿಯ ಮೇಲಿನ ಒತ್ತಡವನ್ನು ಸ್ಥಿರವಾಗಿ ಇಟ್ಟುಕೊಂಡಾಗ ಇದರಲ್ಲಿ ಒತ್ತಡ ಸ್ಥಿರವಾಗಿರ್ತದೆ. ಕೆಲ್ವಿನ್ ತಾಪಮಾನ ಮತ್ತು ಪರಿಮಾಣವು ನೇರ ಅನುಪಾತದಲ್ಲಿರ್ತದೆ ಅನ್ನುವುದು ಚಾರ್ಲ್ಸನ ನಿಯಮ. When the pressure of a sample of a dry gas is held constant, the Kelvin temperature and the volume will be in direct proportion ಅಂತ ಚಾರ್ಲ್ಸನ ನಿಯಮ ಹೇಳುದು. So in Charles law the pressure of the gas remains constant as well as the mass remains the same. Mass ಅಲ್ಲಿ ವ್ಯತ್ಯಾಸ ಆಗುದಿಲ್ಲ, ಅದೇ ತರಹ ಪ್ರೆಷರ್ ಒತ್ತಡದಲ್ಲಿ ವ್ಯತ್ಯಾಸ ಆಗುದಿಲ್ಲ. ಓಕೆ, ಇದನ್ನು ನೀವು ನೆನ್ಪಿಟ್ಕೊಳ್ಬೇಕು. ವಾಲ್ಯೂಮ್ ಅದರ ಗಾತ್ರದಲ್ಲಿ ಹೆಚ್ಚಳ ಆಗ್ತದೆ, ಉಷ್ಣತೆ ಹೆಚ್ಚುತ್ತದೆ, ಆದ್ರೆ ಅದರ ಒತ್ತಡ ಮತ್ತು ಮಾಸ್ ಅಥವಾ ಅದರ ರಾಶಿಯಲ್ಲಿ ಯಾವುದೇ ವ್ಯತ್ಯಾಸ ಉಂಟಾಗುವುದಿಲ್ಲ. ಓಕೆ, ಕೆಳಗಿನ ಭಾರೀ ಕೈಗಾರಿಕೆಗಳನ್ನು ಪರಿಗಣಿಸಿ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಇದು. ಯಾಕಂದ್ರೆ ಇನ್ನು ಇನ್ನು ಈ ತರದ ಪ್ರಶ್ನೆಗಳಂದ್ರೆ ಹೊಸ ಹೊಸ ಇನೋವೇಷನ್ಸ್ ಆಗ್ತಾ ಇದ್ದ ಹಾಗೆ ಅವುಗಳ ಬಗ್ಗೆ ನಿಮಗೆ ಪ್ರಶ್ನೆಗಳು ಹೆಚ್ಚಾಗಿ ಬರ್ಲಿಕ್ಕೆ ಪ್ರಾರಂಭ ಆಗ್ತದೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂದ್ರೆ ಹಾಗೆ ಕಾಂಪಿಟೇಷನ್, ಹೊಸ ಹೊಸದು ನೀವು ತಿಳ್ಕೊಳ್ಳುವುದರಲ್ಲಿ ಕಾಂಪಿಟೇಷನ್ ಇದೆ. ಓಕೆ, ಹಾಗಾಗಿ ಇಂಥದನ್ನೆಲ್ಲ ಸ್ವಲ್ಪ ಗಮನ ಇಟ್ಟು ನೋಡ್ಕೊಳ್ಬೇಕು. ಹೊಸ ಹೊಸ ಆವಿಷ್ಕಾರಗಳು, ಈ ಹೊಸ ಹೊಸ ಆವಿಷ್ಕಾರಗಳಲ್ಲಿ ನಮಗೆ ಒಳ್ಳೇದು ಏನಿದೆ ಅದರ ಬಗ್ಗೆ ನಮಗೆ ಪ್ರಶ್ನೆಗಳು ಕೇಳ್ತಾರೆ. ಓಕೆ, ಕೆಳಗಿನ ಭಾರಿ ಕೈಗಾರಿಕೆಗಳನ್ನು ಪರಿಗಣಿಸಿ. Consider the following heavy industries ಅಂತ ಕೊಟ್ಟು ರಸಗೊಬ್ಬರ ಅಂದ್ರೆ ಫರ್ಟಿಲೈಸರ್ಸ್, ಫರ್ಟಿಲೈಸರ್ಸ್ ಪ್ಲಾಂಟ್ಸ್ ಅಂದ್ರೆ ರಸಗೊಬ್ಬರ ಕಾರ್ಖಾನೆಗಳ ಬಗ್ಗೆ ಹೇಳಿದ್ದು, ತೈಲ ಸಂಸ್ಕರಣಾಗಾರಗಳು ಆಯಿಲ್ ರಿಫೈನರೀಸ್, ಉಕ್ಕಿನ ಪ್ಲಾಂಟ್ಸ್ಗಳು ಅಥವಾ ಉಕ್ಕಿನ ಕಾರ್ಖಾನೆಗಳಿದೆಯಲ್ಲ ಅದು ಸ್ಟೀಲ್ ಪ್ಲಾಂಟ್ಸ್ ಅಂತ ಕೊಟ್ಟಿದ್ದಾರೆ. ಹಸಿರು ಜಲಜನಕವು ಮೇಲಿನ ಎಷ್ಟು ಕೈಗಾರಿಕೆಗಳನ್ನು ಡಿಕಾರ್ಬನೈಸ್ ಮಾಡುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ನೋಡಿ, ಪ್ರಶ್ನೆ ಯಾವುದಕ್ಕೆ ಬಂತಿಲ್ಲಿ? ಹಸಿರು ಜಲಜನಕ ಅಥವಾ ಗ್ರೀನ್ ಹೈಡ್ರೋಜನ್ ನ ಬಗ್ಗೆ ಕೇಳಿದ್ದಾರೆ. Consider the following heavy industries. Green hydrogen is expected to play a significant role in decarbonizing how many of the above industries? One, two, three, none ಅಂತ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ನಾವು ಸ್ವಲ್ಪ Green hydrogen ಅಂದ್ರೆ ಏನು ಅಂತ ನೋಡ್ಕೊಳ್ಳುವ. ಯಾಕಂದ್ರೆ ನಾನು ಕಮ್ಯುನಿಟಿಯಲ್ಲಿ ಒಂದು ಪ್ರಶ್ನೆ ಹಾಕಿದ್ದಕ್ಕೂ ತಪ್ಪು ಉತ್ತರಗಳನ್ನು ಕೊಡ್ತಾ ಇದ್ದೀರಿ. ಆ ಪ್ರಶ್ನೆಯನ್ನು ನಾನು ಇಲ್ಲಿ ತಗೊಂಡಿಲ್ಲ. ನೂರು ಶೇಕಡ ಅಥವಾ ಶೂನ್ಯ ಹಸಿರು ಮನೆ ಅನಿಲ ಹೊರಸೂಸುವಿಕೆಯೊಂದಿಗೆ ನೂರು ಶೇಕಡ ನವೀಕರಿಸಬಹುದಾದ ಶಕ್ತಿಯೊಂದಿಗೆ ನೀರಿನ ವಿದ್ಯುತ್ ವಿಭಜನೆಯ ಮೂಲಕ ಹೈಡ್ರೋಜನ್ ಅನ್ನು ತಯಾರಿಸಿದ್ರೆ ಅದನ್ನು green hydrogen ಅಂತ ಕರೀತಾರೆ. ನೋಡಿ, hydrogen produced through the electrolysis of water with hundred percent or near hundred percent renewable energy with close to zero greenhouse gas emissions. ಇದನ್ನು ತಯಾರು ಮಾಡುವಾಗ ಅಲ್ಲಿ ಗ್ರೀನ್ ಹೌಸ್ ಗ್ಯಾಸ್ ನೆಗ್ಲಿಜಿಬಲ್ ಇರಬೇಕು ಅಥವಾ ಆಲ್ಮೋಸ್ಟ್ ಝೀರೋ ಇರಬೇಕು. ಓಕೆ, ಗ್ರೀನ್ ಹೌಸ್ ಗ್ಯಾಸ್ ಉತ್ಪತ್ತಿ ಆಗಬಾರ್ದು. ಓಕೆ, ಅಂದ್ರೆ ಇಲ್ಲಿ ಹಸಿರು ಹೈಡ್ರೋಜನ್ ಅಂತ ಹಾಗಾಗಿ ಇದನ್ನು ಕರೆದದ್ದು. ಇನ್ನೊಂದು ರೀತಿಯಲ್ಲಿ ನಾವು ಹೈಡ್ರೋಜನ್ ಅನ್ನು ಆಲ್ರೆಡಿ ಉತ್ಪತ್ತಿ ಮಾಡ್ತಾ ಇದ್ದೇವಲ್ಲ, ಅದನ್ನು ನಾವು ಬೂದು ಹೈಡ್ರೋಜನ್ ಅಥವಾ ಗ್ರೇ ಹೈಡ್ರೋಜನ್ ಅಂತ ಕೂಡ ತಗೊಳ್ತಾರೆ. ಓಕೆ, ಗ್ರೇ ಹೈಡ್ರೋಜನ್ ಹೇಳಿದ್ರೆ ಅಲ್ಲಿ ಏನು ಗ್ರೀನ್ ಹೌಸ್ ಪರಿಣಾಮ ಬೀರುವಂತಹ ಅನಿಲಗಳ ಉತ್ಪತ್ತಿ ಆಗುತ್ತದೆ ಅಂತ ಅದರ ಅರ್ಥ. ಓಕೆ, ಇಲ್ಲಿ ಇದು ಗಮನಾರ್ಹವಾಗಿ ಹಸಿರು ಮನೆ ಪರಿಣಾಮದ ಅನಿಲಗಳ ಹೊರಸೂಸುವಿಕೆಯನ್ನು ಕಡಿಮೆ ಮಾಡಿರ್ತದೆ. ಹಾಗಾಗಿಯೇ ಇದನ್ನು ಹಸಿರು ಮನೆ ಹಸಿರು ಹೈಡ್ರೋಜನ್ ಅಂತ ಕರೆಯುವುದು ಹೇಳುವುದನ್ನು ನೆನ್ಪಿಟ್ಕೊಳ್ಳಿ. ಇದು production of green hydrogen causes significantly lower greenhouse gas emissions than production of grey hydrogen, which is derived from fossil fuels without carbon capture. ಅಂದ್ರೆ ಇಲ್ಲಿ ಈ ಹಸಿರು ಹೈಡ್ರೋಜನ್ ಅನ್ನು ನಾವು ನೀರಿನ ವಿದ್ಯುತ್ ವಿಭಜನೆಯಿಂದ ಅಥವಾ ನೀರಿನ ಎಲೆಕ್ಟ್ರಾಲಿಸಿಸ್ ಇಂದ ನಾವು ಪಡಿತೇವೆ. ಅಲ್ಲಿ ನಾವು ಕಾರ್ಬನ್ ಅಥವಾ ಹೈಡ್ರೋಕಾರ್ಬನ್ಗಳನ್ನೆಲ್ಲವೂ ಉಪಯೋಗಿಸಿಕೊಂಡಿರ್ತೇವೆ ಯಾವಾಗ ಗ್ರೇ ಹೈಡ್ರೋಜನ್ ಅನ್ನು ಪಡೆಯುವಾಗ. ಹಾಗಾಗಿ ಇದು ಡಿಫರೆನ್ಸ್ ಗೊತ್ತಿರಬೇಕು ನಿಮಗೆ. ಇಲ್ಲಿ ಈ ಹಸಿರು ಹೈಡ್ರೋಜನ್ನ ಒಂದು ಉದ್ದೇಶ ಯಾಕಾಗಿ ಇದನ್ನು ಮಾಡಿದ್ದು ಅಂದ್ರೆ, ಜಾಗತಿಕ ತಾಪಮಾನವನ್ನು ಒಂದು ಪಾಯಿಂಟ್ ಐದು ಡಿಗ್ರಿ ಸೆಂಟಿಗ್ರೇಡಿಗೆ ಮಿನಿಮೈಸ್ ಮಾಡಬೇಕು. ಅಂದ್ರೆ ಜಾಗತಿಕ ತಾಪಮಾನ ಅಂದ್ರೆ ಪ್ರತಿ ವರ್ಷ ಇರುವಂತಹ ಪ್ರಮಾಣ ಇದೆಯಲ್ಲ, ಅದನ್ನು ಹೇಳುದು. ಒಟ್ಟು ಉಷ್ಣತೆಯನ್ನು ಒಂದು ಪಾಯಿಂಟ್ ಐದಕ್ಕಿಂತ ಹೆಚ್ಚು ಆಗಲೇಬಾರ್ದು ಹೇಳುವಂತಹ ಒಂದು ಉದ್ದೇಶಕ್ಕಾಗಿ ಇಲ್ಲಿ green hydrogen ಅನ್ನು ಉತ್ಪತ್ತಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದು. ಅಂದ್ರೆ ಪಳೆಯುಳಿಕೆ ಇಂಧನಗಳ ಅವಲಂಬನೆ, ಪಳೆಯುಳಿಕೆ ಇಂಧನಗಳನ್ನು ಅತ್ಯಂತ ಕಡಿಮೆಗೊಳಿಸಬೇಕು, ಅದರ ಬಳಕೆಯನ್ನು ಕಡಿಮೆಗೊಳಿಸಬೇಕು. ಯಾಕೆ? ಪಳೆಯುಳಿಕೆ ಇಂಧನಗಳನ್ನು ಉರಿಸಿದ ತಕ್ಷಣ ಅಲ್ಲಿ ಏನಾಗ್ತದೆ, ಹಸಿರು ಮನೆ ಪರಿಣಾಮದ ಅನಿಲಗಳು ಉಂಟಾಗ್ತದೆ. ಇಲ್ಲಿ ನೀರಿನ ಇಲೆಕ್ಟ್ರಾಲಿಸಿಸ್ ಇಂದ ಈ green hydrogen ಅನ್ನು ಪಡೆಯುವ ಕಾರಣ ನೀರಿನಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಇರುವುದಲ್ವಾ, ಅದನ್ನು ವಿಭಜಿಸುವುದು. ಅದನ್ನು ವಿಭಜಿಸಿದಾಗ ನಮಗೆ ಸಿಗುವಂತದ್ದು ಹೈಡ್ರೋಜನ್. ಇದನ್ನು ನಾವು green hydrogen ಅಂತ ಕರೆಯುವುದು. ಓಕೆ, ಅರ್ಥ ಆಯ್ತಲ್ಲ?
Green hydrogen's principal purpose is to help limit global warming to one point five degree centigrade, reduce fuel fossil fuel dependence by replacing grey hydrogen. ಇನ್ನು ಆದಷ್ಟು ಕಡಿಮೆ ಮಾಡ್ತಾರೆ ಯಾವುದನ್ನು, ಗ್ರೇ ಹೈಡ್ರೋಜನ್ ಅಂದ್ರೆ ಫಾಸಿಲ್ ಫ್ಯೂಯಲ್ ಉಪಯೋಗಿಸಿಕೊಂಡು ಮಾಡುವಂಥದ್ದನ್ನು ತುಂಬಾ ಕಡಿಮೆ ಮಾಡ್ತಾರೆ. ಎಲೆಕ್ಟ್ರಾಲಿಸಿಸ್ ನಲ್ಲಿ ಇನ್ನು ಜಾಸ್ತಿ ಜಾಸ್ತಿ ಮಾಡ್ತಾರೆ. ಖರ್ಚು ಸ್ವಲ್ಪ ಜಾಸ್ತಿ ಇರ್ತದೆ, ಬಟ್ ತುಂಬಾ ಪ್ರಯೋಜನಕಾರಿಯಾಗಿರ್ತದೆ ಅದು ವಾತಾವರಣಕ್ಕಲ್ವಾ. ಮತ್ತೆ ಇದನ್ನು ಎಲ್ಲೆಲ್ಲಿ ಬಳಕೆ ಮಾಡಬಹುದು? ಇದು ಇಲ್ಲಿ ಕೊಟ್ಟಂತಹ ಮೂರು ಕಾರ್ಖಾನೆಗಳ ಬಗ್ಗೆ ಬಳಕೆ ಮಾಡ್ಲಿಕ್ಕೆ ಆಗ್ತದೆ. ಅದು ತೈಲ ಸಂಸ್ಕರಣಾಗಾರಗಳಲ್ಲಿ, ರಸಗೊಬ್ಬರ ಕಾರ್ಖಾನೆಗಳಲ್ಲಿ, ಉಕ್ಕಿನ ಕಾರ್ಖಾನೆಗಳಲ್ಲಿ, ಮೂರರಲ್ಲಿ ಕೂಡ ಇದನ್ನು ಬಳಕೆ ಮಾಡಬಹುದು. ಇನ್ನು ಮುಂದಿನ ಕ್ವಶನ್ ಪೇಪರ್ಗಳಲ್ಲಿ ನಾನು ಇನ್ನಷ್ಟು ಇದರ ಬಗ್ಗೆ ಹೇಳ್ತೇನೆ. Okay, green hydrogen can play a crucial role in decarbonizing all three industries, fertilizer plants, oil refineries and steel plants. This is because green hydrogen is a clean burning fuel. ಇದು ಕ್ಲೀನ್ ಆಗಿ ಉರಿಯುವಂಥದ್ದು and feedstock which can reduce reliance on fossil fuels. ಹಾಗಾಗಿ ಇದನ್ನು ಬಳಕೆ ಮಾಡ್ಬೋದು, ಮೂರರಲ್ಲಿ ಕೂಡ ಬಳಕೆ ಮಾಡ್ಬೋದು. ಹಾಗಾಗಿ ನಿಮ್ಮಲ್ಲಿ ಆಪ್ಷನ್ ಯಾವ್ದಾಗ್ಬೇಕು, ಮೂರು ಕೂಡ ಅಂತ ಇದ್ದದ್ದು ಆಪ್ಷನ್ ಆಗ್ಬೇಕು. ಈ ಕೆಳಗಿನವುಗಳಲ್ಲಿ ಯಾವುದು ರಕ್ತದ ಹರಿವು ಮತ್ತು ರಕ್ತದ ಒತ್ತಡವನ್ನು ನಿಯಂತ್ರಿಸುವ ಹಾರ್ಮೋನಿನಂತೆ ಕಾರ್ಯನಿರ್ವಹಿಸ್ತದೆ? ಇಲ್ಲಿ nitric acid, nitric oxide, sulphur dioxide ಮತ್ತು ಸಲ್ಫರ್ ಹೈಡ್ರೋಜನ್ ಸಲ್ಫೈಡ್ ಅನ್ನು ಕೊಟ್ಟಿದ್ದಾರೆ. Which one of the following acts as a hormone that regulates blood pressure and blood flow? ಎರಡಕ್ಕೂ ಕೂಡ ಉಪಯೋಗ ಆಗುವಂಥದ್ದು nitric oxide and hydrogen sulphide ಎರಡೂ ಕೂಡ ಈ ರೀತಿಯೇ ವರ್ತಿಸ್ತವೆ. ನೈ ನೈಟ್ರಿಕ್ ಆಕ್ಸೈಡಿನ ಆ ಸೂತ್ರವನ್ನು ಕೇಳಬಹುದು, ಎನ್ ಓ. ತುಂಬಾ ಪ್ರಯೋಜನಕಾರಿಯಾದದ್ದು ಇದು, ನಮಗೆ ಉಪಯೋಗ ಜಾಸ್ತಿ ಆಗ್ತದೆ ಇದರದ್ದು. ಅಂದ್ರೆ ಆ ನೈಟ್ ಅನಸ್ತೀಶಿಯಾ ಕೊಡುವಂತಹ ಸಂದರ್ಭಗಳಲ್ಲೆಲ್ಲ ಇದನ್ನು ಉಪಯೋಗ ಮಾಡ್ತಾರಲ್ವ. ಹೈಡ್ರೋಜನ್ ಸಲ್ಫೈಡ್ ಪ್ರಬಲವಾದಂತಹ ಅನಿಲ ಮೆಸೆಂಜರ್ ಅಣುಗಳು ಅಂತ ಪರಿಗಣಿಸ ಪರಿಗಣಿಸಲಾಗಿದೆ ಇದನ್ನು, ಅಂದ್ರೆ ಗ್ಯಾಸೋ ಟ್ರಾನ್ಸ್ಮಿಟರ್ಗಳು ಅಂತ. ಇದು ಜೀವಕೋಶದ ಪೊರೆಯನ್ನು ಬಹಳ ವೇಗವಾಗಿ ಹಾದು ಹೋಗ್ತದೆ. ಹಾಗಾಗಿ ಮತ್ತು ಸೆಲ್ಯುಲರ್ ಸೆಲ್ಯುಲರ್ ಸಂಕೇತಗಳು ಹೋಗ್ಬೇಕಲ್ಲ ನಮ್ಮ ಬ್ಲಡ್ ಇಂದ ಅಥವಾ ಹಾರ್ಮೋನ್ಗಳಲ್ಲಿ ಹೋಗುವಂತಹ ಸಂದೇಶಗಳಿದೆಯಲ್ಲ, ಇದು ಇದಕ್ಕೆ ಇದು ಬಹಳ ವೇಗವಾಗಿ ತಗೊಂಡು ಹೋಗ್ತದೆ. ರಾಸಾಯನಿಕ ಪ್ರತಿಕ್ರಿಯೆಗಳು ಮತ್ತು ಪ್ರೋಟೀನ್ಗಳಿಗೆ ಪ್ರೋಟೀನ್ಗಳಿಗೆ ಕೊಡ್ಬೇಕಾದಂತಹ ಸಂಕೇತಗಳೆಲ್ಲ ಇದೆಯಲ್ಲ, ಅದನ್ನು ಇದು ಬಹಳ ಬೇಗನೆ ಕೊಡ್ತದೆ. ಹಾಗಾಗಿ ಇದನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ಉಪಯೋಗ ಮಾಡ್ತಾರೆ. ಆಂಜಿಯೋಜೆನಸಿಸ್, ನಾಳಿಯ ಟೋನ್ ನಾಳಿಯ ಟೋನ್ ಮತ್ತೆ ಪ್ರತಿರಕ್ಷಣಾ ಪ್ರತಿಕ್ರಿಯೆ, ಇವುಗಳಲ್ಲೆಲ್ಲ ಇದು ಇವುಗಳನ್ನೆಲ್ಲ ನಿಯಂತ್ರಿಸುವಂತಹ ಕೆಲಸಗಳಲ್ಲಿ ಇದು ತುಂಬಾ ಪ್ರಮುಖವಾದಂತಹ ಪಾತ್ರಗಳನ್ನು ವಹಿಸ್ತದೆ. ಹಾಗಾಗಿ ಮೆಡಿಕಲ್ ಫೀಲ್ಡ್ ಅಲ್ಲಿ ಇದನ್ನು ಹೆಚ್ಚು ಉಪಯೋಗ ಮಾಡ್ತಾರೆ. ನೈಟ್ರಿಕ್ ಆಕ್ಸೈಡ್ ಎನ್ ಓ ಸೂತ್ರ and hydrogen sulphide H two S are regarded as potent gaseous messenger molecules ಅಂತ ಅದನ್ನು ಕರೀತಾರೆ. ಓಕೆ, ಅಥವಾ ಗ್ಯಾಸೋ ಟ್ರಾನ್ಸ್ಮಿಟರ್ಸ್ ಅಂತ ಕರೀತಾರೆ. That rapidly transfers cell membranes and transduce cellular signals through their chemical reactions. Chemical ರಾಸಾಯನಿಕ ಸಂಕೇತಗಳಾಗಿ ಅದು ಬದಲಾಯಿಸುವುದು, and modifications to protein targets. Both are known to regulate numerous psychological functions. ಇದು ತುಂಬಾ ಪ್ರಯೋಜನಕಾರಿಯಾದದ್ದು. ಯಾಕೆ ಅಂತ ಕೂಡ ನಿಮಗೆ ಪ್ರಶ್ನೆ ಬರ್ಬೋದು. ಫಾರ್ ಸೈಕಲಾಜಿಕಲ್ ಫಂಕ್ಷನ್ಸ್ ಅಂತ ನಿಮ್ಮ ಆಪ್ಷನ್ಸ್ ಬರುವ ಹಾಗೆ ಕ್ವಶನ್ಸ್ ಕೊಡ್ಬೋದು. ಹಾಗಾಗಿ ಈ ಶಬ್ದ ನೆನ್ಪಿಟ್ಕೊಳ್ಳಿ. Including angiogenesis, vascular tone and immune response. ಕೆಲವು ಸತಿ ಹೀಗೂ ಕೇಳ್ಬೋದು, ಸೈಕಲಾಜಿಕಲ್ ಫಂಕ್ಷನ್ಸಿಗೆ ಮತ್ತೆ ಆಂಜಿಯೋಜೆನೆಸಿಸ್ಸಿಗೆ, ವ್ಯಾಸ್ಕ್ಯುಲರ್ ಟೋನಿಗೆ ಅಥವಾ ಇಮ್ಯೂನ್ ರೆಸ್ಪಾನ್ಸ್ ಅಥವಾ ಇವುಗಳಿಗೆಲ್ಲ ಬಳಸಬಹುದಾದಂತಹ, ಅಂದ್ರೆ ನಾಳಿಯ ಟೋನು, ಆಂಜಿಯೋಜೆನೆಸಿಸ್, ಪ್ರತಿರಕ್ಷಣಾ ಪ್ರತಿಕ್ರಿಯೆ ಇವುಗಳಿಗೆ ಬಳಸಬಹುದಾದಂತಹ ರಾಸಾಯನಿಕಗಳು ಇವುಗಳಲ್ಲಿ ಯಾವುವು ಅಂತ ಕೇಳಿ ಆಪ್ಷನ್ಸ್ ಕೊಡ್ಬೋದು. ಹಾಗಾಗಿ ಇದನ್ನಿಷ್ಟು ನಾನು ವಿವರಣೆ ಕೊಟ್ಟದ್ದು ನೆನಪಿಟ್ಟುಕೊಳ್ಳಿ. ನೈಟ್ರಿಕ್ ಆಕ್ಸೈಡ್ ಮತ್ತು ಹೈಡ್ರೋಜನ್ ಸಲ್ಫೈಡ್. ನೈಟ್ರೋಜನ್ನದು ತುಂಬಾ ಆಕ್ಸೈಡ್ಗಳಿದೆ. ನೈಟ್ರಿಕ್ ಆಕ್ಸೈಡ್ ಯಾವುದು ಎನ್ ಓ ಮಾತ್ರ ಇದಕ್ಕೆ ಪ್ರಯೋಜನಕಾರಿ ಆಗುದು. ನಿಮಗೆ ನೆಕ್ಸ್ಟ್ ಕ್ವಶನ್ ನಲ್ಲಿ ಹಾಗೆ ಕೇಳುವಾಗ ಅಲ್ಲಿ options N O two, N two O ಹೀಗೆಲ್ಲ ಕೊಡ್ಬೋದು. N O and H two S ಅಂತ ಹೇಳುವಂಥದ್ದನ್ನು ನೆನ್ಪಿಟ್ಕೊಳ್ಳಿ. ಓಕೆ, ಯಾವುದೇ ಪ್ರಶ್ನೆ ಬರುವಾಗ ಇದನ್ನು ಮುಂದಿನ ಪರೀಕ್ಷೆಗೆ ಹೇಗೆ ಕೇಳ್ಬೋದು ಅನ್ನೋದನ್ನು ಕೂಡ ಯೋಚಿಸ್ತಾ ನೀವು ಕಲಿಬೇಕು. ಈ ಕೆಳಗಿನವುಗಳಲ್ಲಿ ಯಾವುದನ್ನು ರಾಸಾಯನಿಕಗಳ ರಾಜ ಅಂತ ಕರೆಯಲಾಗುತ್ತದೆ? Which one of the following is known as king of chemicals? ತುಂಬಾ ಜನ ಆನ್ಸರ್ ಮಾಡಿದ್ದೀರಿ ಇದಕ್ಕೆ. Hydrochloric acid, ammonia, sulphuric acid, nitric acid ಕೊಟ್ಟದ್ದು ಸಲ್ಫ್ಯೂರಿಕ್ ಆಸಿಡ್ ಅನ್ನು. ಯಾಕಂದ್ರೆ ಸಲ್ಫ್ಯೂರಿಕ್ ಆಸಿಡ್ ತುಂಬಾ ರಾಸಾಯನಿಕ ವಸ್ತುಗಳ ತಯಾರಿಕೆಗೆ, ಔಷಧಿಗಳಲ್ಲಿ ಎಲ್ಲ ಬಳಕೆ ಆಗ್ತದೆ. ಸಲ್ಫ್ಯೂರಿಕ್ ಆಸಿಡ್ ಆಸಿಡ್ ಹೇಳಿದ ಕೂಡಲೇ ಬಳಕೆ ಆಗುದಿಲ್ಲ, ಇದು ಆಸಿಡ್ ಅಲ್ವಾ ಬಳಕೆ ಆಗ್ತದ ಮೆಡಿಕಲ್ ಫೀಲ್ಡ್ ಅಲ್ಲಿ ಅಂತ ಕೇಳಬೇಡಿ. ಖಂಡಿತವಾಗಿ ಅದು ಬೇರೆ ವಸ್ತುಗಳೊಂದಿಗೆ ಸೇರಿದಾಗ ಆ ಆಸಿಡಿನ ಅಂಶ ಕಡಿಮೆ ಆಗ್ತದಲ್ಲ, ಅದರದ್ದು ಬೇರೆ ಬೇರೆ ಸಂಯುಕ್ತಗಳನ್ನು ಉಂಟು ಮಾಡ್ಲಿಕ್ಕೆ. ಸಲ್ಫರ್ ಎಲ್ಲ ನಮ್ಮ ದೇಹಕ್ಕೆ ತುಂಬಾ ಬೇಕಾದದ್ದು. ಹಾಗಾಗಿ ಇದರ ಬೇರೆ ಬೇರೆ ರೀತಿಯಲ್ಲಿ ಇದರ ಉಪಯೋಗಗಳು ಇದೆ. ಯಾವುದು ಸಲ್ಫ್ಯೂರಿಕ್ ಆಸಿಡ್ನದ್ದು ತುಂಬಾ ಮೊದಲಿಂದಲೂ ಈ ಸಲ್ಫ್ಯೂರಿಕ್ ಆಸಿಡ್ ಅನ್ನು ಬಳಸ್ತಾ ಇದ್ರು. ಹಾಗಾಗಿ ಇದನ್ನು ರಾಸಾಯನಿಕಗಳ ರಾಜ ಅಂತ ಕರೀತಾರೆ, King of chemicals ಅಂತ ನೆನ್ಪಿಟ್ಕೊಳ್ಳಿ. An ideal gas cannot be liquefied because, ನೋಡಿ ಕ್ವಶನ್ ಹೇಗೆ ಅಂತ, ಆದರ್ಶ ಅನಿಲವನ್ನು ದ್ರವಗೊಳಿಸ್ಲಿಕ್ಕೆ ಆಗುದಿಲ್ಲ, ಅದನ್ನು ದ್ರವ ರೂಪಕ್ಕೆ ತರಲಿಕ್ಕೆ ಆಗುದಿಲ್ಲ. ಬೇರೆ ಅನಿಲಗಳನ್ನೆಲ್ಲ ನೀವು ದ್ರವ ದ್ರವ ರೂಪಕ್ಕೆ ತರಲಿಕ್ಕೆ ಆಗ್ತದೆ, ನೈಟ್ರೋಜನ್, ಆಕ್ಸಿಜನ್ ಎಲ್ಲವನ್ನು ನಾವು ದ್ರವ ರೂಪಕ್ಕೆ ತರ್ತೇವೆ. ಬಟ್ ಇಲ್ಲಿ ಕೇಳಿದ್ದೇನು, ideal gas ಅನ್ನು ಯಾಕೆ ಲಿಕ್ವಿಫೈ ಮಾಡ್ಲಿಕ್ಕೆ ಆಗುದಿಲ್ಲ, ದ್ರವ ರೂಪಕ್ಕೆ ತರಲಿಕ್ಕೆ ಆಗುದಿಲ್ಲ ಅಂತ ಕೇಳಿದ್ದು. Their molecules are relatively large in size, ಅವುಗಳ ಅಣುಗಳ ಗಾತ್ರ ದೊಡ್ಡದಿದೆ ಅಂತ ಫಸ್ಟ್ ಆಪ್ಷನ್. ಎರಡನೇದು their int their intermolecular forces are negligible, ಅವುಗಳ ಅಂತರ ಅಣುಶಕ್ತಿ ಅಂದ್ರೆ ಎರಡು ಅಣುಗಳ ನಡುವಿನ ಅಂತರ ಶಕ್ತಿ ಇದೆಯಲ್ಲ ಅದು ನಗಣ್ಯ, ಅದು ಇಲ್ಲ. ಮೂರನೇದು gravity has no effect on the molecule, ಈ ಅಣುಗಳ ಮೇಲೆ ಯಾವುದೇ ಗುರುತ್ವಾಕರ್ಷಣೆಯ ಪ್ರಭಾವ ಇಲ್ಲ ಅಂತ ಮೂರನೇ ಆಪ್ಷನ್ ಕೊಟ್ಟದ್ದು. ನಾಲ್ಕನೇದೇನು ಕೊಟ್ಟಿದ್ದಾರೆ, ಸರಾಸರಿ ಕೈನೆಟಿಕ್ ಎನರ್ಜಿ ಅಥವಾ ಚಲನ ಶಕ್ತಿ ಸಂಪೂರ್ಣ ತಾಪಮಾನಕ್ಕೆ ಅಂದ್ರೆ ಅಬ್ಸಲ್ಯೂಟ್ ಟೆಂಪರೇಚರಿಗೆ ಅನುಪಾತದಲ್ಲಿ ಇಲ್ಲ ಅಂತ ಕೊಟ್ಟಿದ್ದಾರೆ. The average kinetic energy is not proportional to the absolute temperature. ಏನಿದು ideal gas, ಅದನ್ನು ಫಸ್ಟ್ ನೋಡುವ. ಇದನ್ನು ದ್ರವೀಕರಿಸಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ನಿಮ್ಮ ಆನ್ಸರ್ ಇದರಲ್ಲಿ ಯಾವ್ದಾಗ್ಬೇಕು, ಆದರ್ಶ ಅನಿಲದಲ್ಲಿನ ಅಂತರ ಅಣುಬಲ ಅತ್ಯಲ್ಪವಾಗಿರ್ತದೆ. Inter inter molecular forces in ideal gas are negligible ಹೇಳುವಂಥದ್ದು ನೆನ್ಪಿಟ್ಕೊಳ್ಳಿ. ಐಡಿಯಲ್ ಇದನ್ನು ಮುಂದೆ ಇನ್ನೂ ವಿಶೇಷಗಳಿದೆ ಇದರದ್ದು. ಇನ್ನೊಂದು ಏನು ಹೇಳುತ್ತಾರೆ ಅಂದ್ರೆ, ಅತ್ಯಲ್ಪ ಅಣು ಅನ್ ಅಣುಬಲಗಳ ಅಂತರ ಅಣುಗಳ ಸಂದರ್ಭದಲ್ಲಿ ಅಣುಗಳು ಮುಕ್ತ ಮತ್ತು ಯಾದೃಚ್ಛಿಕ ಎಲ್ಲ ಕಡೆಗೆ ಚಲನೆಯನ್ನು ಅದು ಹೊಂದಿರ್ತದೆ. ಅನಿಲ ಸ್ಥಿತಿಯಲ್ಲಿ ಮಾತ್ರ ಇದು ಸಾಧ್ಯ, ದ್ರವ ಸ್ಥಿತಿಯಲ್ಲಿ ಅಣುಗಳಿಗೆ ನಿರ್ಬಂಧ ಚಲನೆ ಇರ್ತದಲ್ಲ, ಹಾಗಾಗಿ ಈ ಆದರ್ಶ ಅನಿಲ ಹೇಳುದು ಇದು ದ್ರವ ರೂಪಕ್ಕೆ ತರಲಿಕ್ಕೆ ಆಗೋದಿಲ್ಲ. ದ್ರವ ರೂಪ ಅಂದ್ರೆ ಅದರ ಅಣುಗಳು ಬೇಕಾದ ಕಡೆಗೆಲ್ಲ ಹೋಗ್ಲಿಕ್ಕೆ ಸಾಧ್ಯತೆ ಇದೆ ಅಂತ. Okay, in case of negligible intermolecular forces, the molecules will have free random motion. This is possible in gaseous state only. In liquid state, there is restricted motion of molecules. So, ಆದರ್ಶ ಅನಿಲವನ್ನು ದ್ರವೀಕರಿಸಲಿಕ್ಕೆ ಆಗೋದಿಲ್ಲ ಹೇಳುವಂಥದ್ದು ನೆನ್ಪಿಟ್ಕೊಳ್ಳಿ. ಯಾ ಅದರ ಜೊತೆಗೆ ಇನ್ನೊಂದು ಕೆಲವು ಪಾಯಿಂಟ್ಸ್ ಹೇಳ್ತಾರೆ. ಆದರ್ಶ ಅನಿಲ ಒಂದು ಅನಿಲ ಆಗಿದೆ, ಇದರಲ್ಲಿ ಕಣಗಳು ಒಂದನ್ನೊಂದು ಆಕರ್ಷಿಸುವುದಿಲ್ಲ ಅಥವಾ ಹಿಮ್ಮೆಟ್ಟಿಸುವುದಿಲ್ಲ. ಅವುಗಳು ಪರಸ್ಪರ ಅಟ್ರಾಕ್ಷನು ಇಲ್ಲ, ರಿಪೆಲ್ಲು ಇಲ್ಲ, ದೂರ ದೂರ ಹೋಗುದು ಇಲ್ಲ, ಯಾವುದೇ ಜಾಗವನ್ನು ಇವು ತಗೊಳ್ಳೋದಿಲ್ಲ, ಅಂದ್ರೆ ಪರಿಮಾಣವನ್ನು ಇದು ಹೊಂದಿಲ್ಲ ಅಂತ ಹೇಳ್ತಾರೆ. Okay, they cannot take up no space. Okay, they they take up no space ಅಂತ, have no volume ಅಂತ ಹೇಳ್ತಾರೆ. An ideal gas is a gas in which the particles are particles do not attract or repel one another and take up no space. That means they have no volume ಅಂತ. ಆದ್ರೆ ನಿಜ ಹೇಳ್ಬೇಕಂದ್ರೆ ಯಾವುದೇ ಅನಿಲ ಈ ರೀತಿ ಆದರ್ಶ ಅನಿಲ ಆಗಿರುವುದಿಲ್ಲ.
ಮತ್ತೆ ಯಾಕೆ ಇದನ್ನು ಈ ಆದರ್ಶ ಅನಿಲ, ಆದರ್ಶ ಅನಿಲ ಅಥವಾ ideal gas ಅಂತ ತಕೊಳ್ಳುದು ಯಾಕೆ? There is no gas is truly ideal. ನೆನ್ಪಿಟ್ಕೊಳ್ಳಿ, ಇದು ಇದು ನಿಜವಾಗಿ ಇರುವಂತಹ ಒಂದು ಅನಿಲ ಅಲ್ಲ. ಆದ್ರೆ ಈ ರೀತಿ ಇದ್ದರೆ ನಮಗೆ ಅನಿಲಗಳ ಅನಿಲ ನಿಯಮಗಳೆಲ್ಲ ಇದೆಯಲ್ಲ, ಈ ಅನಿಲ ನಿಯಮಗಳೆಲ್ಲ ಅದರಲ್ಲಿ ಸರಿ ಹೊಂದ್ತದೆ. ಆ ಒಂದು ಆ, ಈ ರೀತಿಯ ವಿವರಣೆಗಳನ್ನು ತೆಕ್ಕೊಂಡಾಗ ಅನಿಲ ನಿಯಮಗಳಿಗೆಲ್ಲ ಅದು ಸರಿ ಹೊಂದ್ತದೆ. ಓಕೆ, ಅದಕ್ಕೋಸ್ಕರ ಅದನ್ನು ಹಾಗೆ ತೆಕ್ಕೊಂಡದ್ದು. But the ideal gas law does does provide a good approximation of real gas behavior under many conditions. So we are taking it as ಆದರ್ಶ ಅನಿಲ ಅಥವಾ ideal gas. Ideal gas concept ಅಷ್ಟೇ ಅದು, ಅದು ಒಂದು ಅನಿಲ ಅಲ್ಲ ಹೇಳುವಂಥದ್ದು ನೆನ್ಪಿಟ್ಕೊಳ್ಳಿ. ಯಾವ್ದು ಐಡಿಯಲ್ ಗ್ಯಾಸಿಗೆ ಎಕ್ಸಾಂಪಲ್ ಅಂತ ಕೇಳಬೇಡಿ, ಅದು ಒಂದು ಕಾನ್ಸೆಪ್ಟ್. ಓಕೆ, ಯಾ ಅಂದ್ರೆ ಆದರ್ಶ ಅನಿಲದ ಗುಣಲಕ್ಷಣಗಳು ಹೇಗಿರ್ತವೆ ಅಂತ ಕೂಡ ನಿಮಗೆ ಲಾಂಗ್ ಆನ್ಸರ್ಗೆ ಕೇಳ್ಬೋದು. The properties of ideal gases that are, ಅವು they are compressible, ಅವನ್ನು ಸಂಕುಚಿತಗೊಳಿಸಬಹುದು. ಅವು ಯಾವಾಗಲೂ ಚಲನೆಯಲ್ಲಿರ್ತವೆ, ಧಾರಕದಲ್ಲಿ ಸ್ಥಿತಿಸ್ಥಾಪಕವಾಗಿ ಅವು ಡಿಕ್ಕಿ ಹೊಡಿತಾ ಇರ್ತವೆ, ಅಂದ್ರೆ ರ್ಯಾಂಡಮ್ ಚಲನೆಯಲ್ಲಿರ್ತವೆ. ಆಗ್ಲೇ ಹೇಳಿದೆ ನಾನು, they are always in motion, colliding elastically within a container. ಆ ಪಾತ್ರೆಯ ಆಕಾರವನ್ನೇ ತಗೊಳ್ತವೆ, ಅಂದ್ರೆ ಅದರಲ್ಲಿ ಫುಲ್ ಆಗ್ತದೆ. ನೀವು ದೊಡ್ಡ ಪಾತ್ರೆ ತಗೊಂಡ್ರೆ ಅದರಲ್ಲೂ ಫುಲ್ ಆಗ್ತದೆ, ಸಣ್ಣ ಪಾತ್ರೆ ತಗೊಂಡ್ರೆ ಅದರಲ್ಲೂ ಫುಲ್ ಆಗ್ತದೆ, ಬಟ್ ರ್ಯಾಂಡಮ್ ಮೋಷನ್ ಇರ್ತದೆ. They take the shape of the container. ಅವು ಜಡವಾಗಿ ವರ್ತಿಸ್ತವೆ, ಅವು they behave inertly. ಇದೆಲ್ಲ ನಿಮಗೆ ಆದರ್ಶ ಅನಿಲದ ಗುಣಲಕ್ಷಣ ಏನು ಅಂತ ಕ್ವಶನ್ ಕೇಳಿದ್ರೆ, ಅಥವಾ ಆ, ಈ ಲಕ್ಷಣಗಳನ್ನು ಕೊಟ್ಟು ಇದು ಯಾವ ಇದನ್ನು ಯಾವ ರೀತಿಯ ಅನಿಲ ಅಂತ ಕರಿತೇವೆ ಈ ರೀತಿಯಲ್ಲಿ ಕೇಳಿದಾಗ ನಿಮಗೆ ವಿವರಣೆ ಬೇಕು, ಅದಕ್ಕೋಸ್ಕರ ಕೊಟ್ಟದ್ದು ನಾನು. ಓಕೆ, ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಅತ್ಯಂತ ಸಾಮಾನ್ಯವಾಗಿ ಮೂತ್ರಪಿಂಡದ ಕಲ್ಲು ರೂಪಿಸುವ ಸಂಯುಕ್ತ ಯಾವುದು? Which of the following is the most common kidney stone forming compound? ಇದು ನಮಗೆ ಜನರಲ್ ಆಗಿ ಜನರಲ್ ನಾಲೆಜ್ ಅಲ್ಲಿ ಇದು ನಮಗೆ ಗೊತ್ತಿರಲೇಬೇಕು, ಎಕ್ಸಾಮಿಗೆ ಅಂತಲ್ಲ. Calcium oxalate, magnesium oxide, sodium bicarbonate, magnesium citrate ಅಂತ ಇಲ್ಲಿ ಕೊಟ್ಟಿದ್ದಾರೆ. ನಿಮ್ಮ ಆನ್ಸರ್ ಕ್ಯಾಲ್ಸಿಯಂ ಆಕ್ಸಲೇಟ್ ಆಗ್ಬೇಕು ಅಲ್ವಾ? ಕ್ಯಾಲ್ಸಿಯಂ ಆಕ್ಸಲೇಟ್ ಇದು ಕೆಲವೊಂದಷ್ಟು ಆಹಾರದಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ. ಟೊಮೆಟೊದಲ್ಲಿ, ಬಸಳೆ, ಇನ್ನು ಬೀಟ್ ಬೀಟ್ರೂಟ್ ಇದೆಯಲ್ಲ ಅದರಲ್ಲಿ, ಸ್ವೀಟ್ ಪೊಟ್ಯಾಟೊ, ಗೆಣಸು ಅಂಥದ್ರಲ್ಲೆಲ್ಲ ಸ್ವಲ್ಪ ಜಾಸ್ತಿ ಇದೆ. ಹಾಗಾಗಿ ಈ ಮೂತ್ರಪಿಂಡದ ಕಲ್ಲಾಗುವಂಥದ್ದು ಕೆಲವರಿಗೆ ಸ್ವಲ್ಪ ಕಾಮನ್ ಆಗಿ ಬರ್ತದೆ. ಇದು ಒಂದ್ಸತಿ ಆದ ಕೂಡಲೇ ಮತ್ತೆ ಅದರ ಅದನ್ನೆಲ್ಲ ತೆಗೆದ್ರು, ಕ್ಲೀನ್ ಮಾಡಿದ್ರು ಹೇಳಿ, ಆದರೆ ಅದನ್ನು ಅವರು ತುಂಬಾ ಜಾಗ್ರತೆಯಾಗಿರ್ಬೇಕಾಗ್ತದೆ. ಅಂದ್ರೆ ಅವರ ದೇಹದಲ್ಲಿ ಅದು ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಅರ್ಥ. ಹಾಗಾಗಿ ಅಂಥವರು ಇಂತಹ ಆಹಾರ ಪದಾರ್ಥಗಳನ್ನು ಹೆಚ್ಚು ತಿನ್ಬಾರ್ದು. ಓಕೆ, ಅಂದ್ರೆ ಇದು ಹೇಗೆ ಉಂಟಾಗ್ತದೆ ಅಂದ್ರೆ, ಕೊಬ್ಬನ್ನು ನಮ್ಮ ದೇಹ ಸರಿಯಾದ ರೀತಿಯಲ್ಲಿ ಹೀರಿಕೊಳ್ಳಿಲ್ಲ ಅಂತಾದ್ರೆ, ಕೊಬ್ಬಿನಂಶ ಲಿಪಿಡ್ ಇದೆಯಲ್ಲ, ಆಗ ಆ ಕೊಬ್ಬಿನ ಅಂಶ ಕ್ಯಾಲ್ಸಿಯಮ್ಮಿಗೆ ಸೇರ ಸೇರಿಸಲ್ಪಡ್ತದೆ ಅಥವಾ ಕ್ಯಾಲ್ಸಿಯಂನ ಜೊತೆಗೆ ಬೈಂಡ್ ಆಗ್ತದೆ. ಹೀಗೆ ಆದಾಗ ಅಲ್ಲಿ ಆಕ್ಸಲೇಟ್ ಅನ್ನು ಅದು ಆಕ್ಸಲೇಟ್ ಅನ್ನು ಬಿಡ್ತದೆ. ಈ ಆಕ್ಸಲೇಟ್ ನಂತರ ಹೀರಿಕೊಳ್ಳಲ್ಪಡ್ತದೆ. ಇದು ಮೂತ್ರಪಿಂಡ ತಕೊಳ್ತದೆ ಇದನ್ನು. ಆಗ ಅಲ್ಲಿ ಅದು ಕಲ್ಲುಗಳ ರೂಪಕ್ಕೆ ಬರ್ತದೆ, ಹರಳುಗಳ ರೂಪಕ್ಕೆ ಬರ್ತದೆ. When fat is not absorbed the right way, the fat binds to calcium and leaves oxalate behind. This oxalate, oxalate then absorbed by the blood and taken to the kidney where it can form stones. ಹೇಗೆ ಆಗುತ್ತದೆ ಅಂತ ಕೇಳು ಕೂಡ ಕೇಳಬಹುದು ನಿಮಗೆ. ಲಾಂಗ್ ಆನ್ಸರಿಗೆಲ್ಲ ಇದನ್ನು ಕೇಳ್ಬೋದು. ಅದು ಹೇಗೆ ಮೂತ್ರಪಿಂಡದಲ್ಲಿ ಕಲ್ಲು ಆಗೋದು ಅಂತ ಕೇಳಿದ್ರೆ ನೀವು ಹಾಗೆ ತಗೊಳ್ಬೇಕಾಗ್ತದೆ. ಕೊಬ್ಬನ್ನು ಕ್ಯಾಲ್ಸಿಯಮ್ಮು ಕ್ಯಾಲ್ಸಿಯಂ ಆಕ್ಸಾಲೇಟಿನಲ್ಲಿರುವಂತಹ ಕ್ಯಾಲ್ಸಿಯಮ್ಮು ಕೊಬ್ಬಿನ ಒಟ್ಟಿಗೆ ಸೇರಿಕೊಳ್ತದೆ, ಆಕ್ಸಾಲೇಟ್ ಬ್ಲಡ್ಡಿಗೆ ಹೋಗ್ತದೆ. That blood goes to kidney and kidney takes that oxalate, okay, and it forms stones. ಹಾಗಾಗಿ ಇಂಥದ್ದೆಲ್ಲ ನಿಮಗೆ ಗೊತ್ತಿರಬೇಕು. ಅದು ರಿಚ್ ಇರುವಂತಹ ಫುಡ್ಗಳನ್ನು ತಿನ್ನಬಾರ್ದು ಕೂಡ. ಓಕೆ, ಈ ಕೆಳಗಿನವುಗಳಲ್ಲಿ ಯಾವುದು ಲೈಂಗಿಕ ವಿಧಾನದ ಮೂಲಕ ಮಾತ್ರ ಸಂತಾನೋತ್ಪತ್ತಿ ಮಾಡ್ತದೆ? ಹವಳ, ಹೈಡ್ರಾ, ಸ್ಪಂಜು, ಅನೆಲಿಡಾ ಅಂತ ಕೊಟ್ಟಿದ್ದಾರೆ. Which of the following can reproduce only through a sexual method? Coral, hydra, sponges, Annelida. ಇಲ್ಲಿ ಹವಳ ಪ್ರಾಣಿ ಎಲ್ಲ ತುಂಡು ಮಾಡಿ ಹಾಕಿದ್ರು ಬದುಕುವಂಥದ್ದು, ಹೈಡ್ರಾವು ಹಾಗೆ, ಸ್ಪಂಜು ಹಾಗೆ. ಅನೆಲಿಡಾ, ಅನೆಲಿಡಾ ಯಾವುದಕ್ಕೆ ಬಂತು? ವಲಯವಂತಗಳು ಅಂತ ಹೇಳ್ತೇವಲ್ಲ ಅವುಗಳು. ವಲಯವಂತಗಳು ಯಾವುದು? ಉದಾಹರಣೆಗೆ ಎರೆಹುಳ ಅಲ್ವಾ? ಆ ಇವುಗಳು ಹವಳ, ಹೈಡ್ರಾ, ಸ್ಪಂಜ್ ಎಲ್ಲ ಅಲೈಂಗಿಕ ಎಸೆಕ್ಷುವಲ್ ರಿಪ್ರೊಡಕ್ಷನ್ ಆಗ್ತದೆ ಅವುಗಳಲ್ಲಿ. ಎಸೆಕ್ಷುವಲ್ ರಿಪ್ರೊಡಕ್ಷನ್ ಅಂದ್ರೆ ತುಂಬಾ ವಿಧಾನಗಳಿದೆ. ನಾನು ಆ ಸಂತಾನೋತ್ಪತ್ತಿ ಹೀಗೂ ಆಗ್ತದೆ ಹೇಳುವಂತಹ ಒಂದು ಪಾಠ ಹಾಕಿದ್ದೇನಲ್ಲ, ಅದರಲ್ಲಿ ಇದೆ ಅದೆಲ್ಲ ಆಯ್ತಾ. ಸಂತಾನೋತ್ಪತ್ತಿಯ ಬಗ್ಗೆ ನಾನು ವಿವರವಾದಂತಹ ಒಂದು ಪಾಠ ಹಾಕಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಎಸೆಕ್ಷುವಲ್ ರಿಪ್ರೊಡಕ್ಷನ್ ಅಂದ್ರೆ ಏನು, ಸೆಕ್ಷುವಲ್ ರಿಪ್ರೊಡಕ್ಷನ್ ಅಂದ್ರೆ ಏನು, ಎಲ್ಲವನ್ನು ಅದರಲ್ಲಿ ವಿವರಣೆ ಕೊಟ್ಟಿದ್ದೇನೆ. ಓಕೆ, ಆದ್ರೆ ಅನೆಲಿಡಾ ಲೈಂಗಿಕ ಸಂತಾನೋತ್ಪತ್ತಿ ಅಂದ್ರೆ ಇದು ಸೆಕ್ಷುವಲ್ ರಿಪ್ರೊಡಕ್ಷನ್ ಅನ್ನೇ ಮಾಡ್ತದೆ. ಹಾಗ ಇದು ಈ ಇವುಗಳನ್ನು ರಿಂಗ್ಡ್ ವರ್ಮ್ಗಳು ಅಂತ ಕೂಡ ಕರೀತಾರೆ. ಅನೆಲಿಡಾವನ್ನು ರಿಂಗ್ಡ್ ವರ್ಮ್ ಅಥವಾ segmented worms ಅಂತ ಕೂಡ ಕರೀತಾರೆ. ಅದು ಕೂಡ ನೆನ್ಪಿಟ್ಕೊಳ್ಬೇಕಾದದ್ದು. ಅನೆಲಿಡಾವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಕೇಳಬಹುದು ನಿಮಗೆ. ರಿಂಗ್ಡ್ ವರ್ಮ್ ಅಥವಾ ಸೆಗ್ಮೆಂಟೆಡ್ ಅಥವಾ ವಲಯವಂತಗಳು ನಿಮ್ಮ ಆನ್ಸರ್ ಆಗ್ಬೇಕು. ಓಕೆ, ಇನ್ನೊಂದು ಲಾಸ್ಟ್ ಕ್ವಶನ್ ನೋಡಿ. C twelve H twenty two O eleven ಅನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. C six H twelve O six glucose. ಇದು ಮರಳು, ಸಕ್ಕರೆ, ಉಪ್ಪು, ಕ್ಲೇ ಅಂತ ಇಲ್ಲಿ ಕೊಟ್ಟಿದ್ದಾರೆ. What is C twelve H twenty two O eleven?
also known as. ನಿಮ್ಮ ಆನ್ಸರ್ ಆಗ್ಬೇಕಾದದ್ದು ಶುಗರ್ ಅಥವಾ ಇದು ಟೇಬಲ್ ಶುಗರ್ ಅಂತ ಕೊಡ್ಬೋದು ಅಥವಾ ಕೇನ್ ಶುಗರ್ ಅಂತ ಕೊಡ್ಬೋದು. ಯಾವುದು ಕೊಟ್ಟರು ಅದು ನಿಮ್ಮ ಆನ್ಸರ್ ಆಗ್ತದೆ. ಬರೇ ಶುಗರ್ ಅಂತ ಕೊಟ್ಟರು ಅದುವೇ ನಿಮ್ಮ ಆನ್ಸರ್. ಈ ತರದ ಪ್ರಶ್ನೆಗಳನ್ನು ಯಾವ ರೀತಿಯಲ್ಲೆಲ್ಲ ಮುಂದೆ ಟರ್ನ್ ಮಾಡಿ ಕೇಳ್ಬೋದು, ಇದನ್ನೆಲ್ಲ ಯೋಚಿಸಿಕೊಂಡು ನೀವು ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಎಲ್ಲ ಎಕ್ಸಾಮ್ಗಳು ಬರ್ತಾ ಇದೆ, ಚೆನ್ನಾಗಿ ಕಲೀರಿ, ಓದಿ. ಆಲ್ the best. ಫ್ರೆಂಡ್ಸಿಗೂ ಶೇರ್ ಮಾಡಿ. Okay, thank you.